ಈ ಕೆಳಗಿನವರು ಕರ್ನಾಟಕ ಸರ್ಕಾರ ಸಚಿವಾಲಯ ಗೃಹ ನಿರ್ಮಾಣ ಸಹಕಾರ ಸಂಘ ನಿಯಮಿತ, ಬೆಂಗಳೂರು ಇವರು ಜೂನ್ 2, 2025ರಂದು ನಡೆದ ಚುನಾವಣೆಯಲ್ಲಿ ಗೆದ್ದ ಅಭ್ಯರ್ಥಿಗಳು. ಆ ತಂಡದಿಂದ G. S. Prakash Kantharaju, AS. B ತಂಡದಿಂದ Balaraj Devarakadra, Mahadevaiah Mathapati, Manjunath KS, Ravidasu S, Vijayakumar BC, Jaladevi S, Sharadamma S.
ಎಷ್ಟು ಜನ ಸದಸ್ಯರು ಭಾಗವಹಿಸಿದ್ರು ಮತ್ತೆ ಎಷ್ಟು ಜನ ಇವತ್ತು win ಆಗಿದ್ದಾರೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಕರ್ನಾಟಕ ಸರ್ಕಾರ ಸಚಿವಾಲಯ ಗೃಹ ನಿರ್ಮಾಣ ಸಹಕಾರ ಸಂಘ ನಿಯಮಿತ ಚುನಾವಣೆ ದಿನಾಂಕ 02 ಜೂನ್ 2025.
ಈ ದಿನ ನಡೆದಂಥ ಕರ್ನಾಟಕ ಸರ್ಕಾರ ಸಚಿವಾಲಯ ಗೃಹ ನಿರ್ಮಾಣ ಸಂಘದ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ನಮ್ಮ ತಂಡದ 10 ಜನ ಚುನಾಯಿತರಾಗಿದ್ದಾರೆ. ನಾವು ಹಿಂದೆ ಮಾಡಿದಂಥ ಏನು ಕೆಲಸಗಳಿದ್ದಾವೆ ಅದನ್ನು ಗಮನದಲ್ಲಿಟ್ಕೊಂಡು ಮಾನ್ಯ ಸದಸ್ಯರು ನಮ್ಮನ್ನು ಚುನಾಯಿಸಿದ್ದಾರೆ. ನಮ್ಮ ಈ ಒಂದು ತಂಡದ ನೇತೃತ್ವವನ್ನು ಮಹಾದೇವಯ್ಯ ಮಠಪತಿ, ಹಿಂದಿನ ಸಚಿವಾಲಯ ಸಂಘ ನೌಕರರ ಸಂಘದ ಅಧ್ಯಕ್ಷರು, ಮತ್ತು ಶ್ರೀ BC Vijayakumar, ಹಿಂದೆ ಸಚಿವಾಲಯ ಸಹಕಾರ ಸಂಘದ ಉಪಾಧ್ಯಕ್ಷರು, ಅಧ್ಯಕ್ಷರು ಆಗಿದ್ದಂಥವರು, ಇವರೆಲ್ಲರ ನೇತೃತ್ವದಲ್ಲಿ ನಮ್ಮ ತಂಡ 10 ಜನರ ತಂಡ ಒಂದು ಎಲೆಕ್ಟ್ ಆಗಿದೆ. ನಾವು ಹಿಂದೆ ಏನು ಈಗ ನಮ್ಮ ಮಾನ್ಯ ಸದಸ್ಯರುಗಳಿಗೆ ಈಗಾಗಲೇ ನೆಲಮಂಗಲ ಬಡಾವಣೆಯಲ್ಲಿ ಸುಮಾರು ಒಂದು 80ಕ್ಕೂ ಹೆಚ್ಚು ನಿವೇಶನಗಳನ್ನು ಈಗಾಗಲೇ ಕೊಟ್ಟಿದ್ದೀವಿ. ಇನ್ನೂ ಒಂದು 10 ಎಕರೆ ಪ್ರದೇಶದಲ್ಲಿ ಒಂದು 150 ಜನಗಳಿಗೆ ಸದಸ್ಯರುಗಳಿಗೆ ನಿವೇಶನಗಳನ್ನು ಹಂಚಿಕೆ ಮಾಡ್ತಕ್ಕಂಥ ಯೋಜನೆ ಇದೆ. ಅದು ಪೂರ್ಣ ಪ್ರಮಾಣದಲ್ಲಿ ಅತಿ ಶೀಘ್ರದಲ್ಲಿ ಅದನ್ನು ನಾವು ಕಾರ್ಯಗತಗೊಳಿಸ್ತೀವಿ ಅಂತೇಳಿ ನಮ್ಮ ಮಾನ್ಯ ಸದಸ್ಯರುಗಳಿಗೆ ಹೇಳೋದಕ್ಕೆ ಬಯಸ್ತೇನೆ. ನಮಗೆ ಸಹಕಾರ ನೀಡಿದಂಥ ಎಲ್ಲ ಮಾನ್ಯ ಸದಸ್ಯರಿಗೂ ಹಾಗೂ ಇತರೆ ಎಲ್ಲ ಬಂಧು ಬಾಂಧವರಿಗೂ ಕೂಡ ನಾನು ನನ್ನ ಕೃತಜ್ಞತೆಗಳನ್ನು ನಮ್ಮ ತಂಡದ ಪರವಾಗಿ ಸಲ್ಲಿಸ್ತೇನೆ.
ಸರಿ, ನಾಗರಬಾವಿ ಮತ್ತು
ನಾಗರಬಾವಿ ಬಡೆನಲ್ಲಿ ಈಗಾಗಲೇ ಎಲ್ಲ ಹಂಚಿಕೆ ಆಗೋಗಿದೆ. ಅಲ್ಲಿ ಹಂಚಿಕೆ ಆಗಬೇಕಾಗಿರೋದು ಕೆಲವರು ಇದೆ. ಅಲ್ಲಿ ಏನಾಗಿದೆ, ಅಲ್ಲಿ ಸ್ವಲ್ಪ ಆ ಬಡಾವಣೆಯಲ್ಲಿ ಕೆಲವು ಲಿಟಿಗೇಷನ್ಸ್ ಇದ್ದಾವೆ. ಅದು ಹಿಂದಿನ ಒಂದು ಇದರಲ್ಲಿ ಸರಿಯಾಗಿ ಜಮೀನುಗಳನ್ನು ಸಮಯೋಚಿತವಾಗಿ ಅದನ್ನು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳದೆ ಇದ್ದಿದ್ದ ಕಾರಣ ಮತ್ತು ಅಲ್ಲಿ ಒತ್ತುವರಿ ಆಗಿದ್ದ ಕಾರಣ ಅವುಗಳೆಲ್ಲ ಈಗ ಕೋರ್ಟ್ನಲ್ಲಿದೆ. ಅದ್ರ ಬಗ್ಗೆ ನಾನೇನು ಹೆಚ್ಚಿಗೆ ಹೇಳಲಿಕ್ಕೆ ಆಗೋದಿಲ್ಲ. ಕೋರ್ಟ್ನಲ್ಲಿ ಯಾವ ರೀತಿ ತೀರ್ಮಾನ ಆಗುತ್ತೋ ಅದ್ರ ಮೇಲೆ ನಾವು ಮತ್ತೆ ಅಲ್ಲಿ ಬಡಾವಣೆ ಅಭಿವೃದ್ಧಿ ಕಾರ್ಯಕ್ರಮವನ್ನು ಕೈಗೊಳ್ತೀವಿ.
ಮುಂದಿನ ಈಗ ಹೊಸ ಯೋಜನೆಗಳು ಸರ್?
ಹೊಸ ಯೋಜನೆಗಳು ಅದೇ ಈಗ ಹೇಳಿದ್ನಲ್ಲ, ಈಗಾಗಲೇ 5.5 ಎಕರೆನಲ್ಲಿ ನಾವು ಈಗಾಗಲೇ ಒಂದು 80ಕ್ಕೂ ಹೆಚ್ಚು ನಿವೇಶನಗಳನ್ನು ಕೊಟ್ಟಿದ್ದೀವಿ ಅಂತೇಳಿ. ಇನ್ನೊಂದು 10 ಎಕರೆ ಜಾಗಕ್ಕೆ ನಾವು ಈಗಾಗಲೇ ನಮ್ಮ ಡೆವಲಪರ್ ಹತ್ರ ಮಾತಾಡಿ ಒಂದು ಹಂತಕ್ಕೆ ತಂದಿದ್ದೀವಿ. ಅದನ್ನು ಮುಂದುವರಿಸ್ಕೊಂಡು ಹೋಗಿ ನಿನಗೆ ಒಂದು 6 ತಿಂಗಳು ಅಥವಾ ಒಂದು ವರ್ಷದ ಒಳಗಡೆ ನಾವು ಉಳಿದ ಸದಸ್ಯರುಗಳಿಗೆ ನಿವೇಶನಗಳನ್ನು ಹಂಚಿಕೆ ಮಾಡೋದಕ್ಕೆ ನಾವು ಕ್ರಮ ವಹಿಸ್ತೀವಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಮಂಜುನಾಥ್, ಹಿಂದಿನ ಅಧ್ಯಕ್ಷ, ಸಚಿವಾಲಯ ಗೃಹ ನಿರ್ಮಾಣ ಸಂಘ, ಬಹುಮಹಡಿ ಕಟ್ಟಡ, ಬೆಂಗಳೂರು.
ನನ್ನ ಹೆಸರು BC Vijayakumar ಅಂತ. ನಾನು ಸಚಿವಾಲಯ ನೌಕರ ಸಂಘದಲ್ಲೂ ಕೂಡ ಉಪಾಧ್ಯಕ್ಷನಾಗಿದ್ದೆ. ಆಮೇಲೆ ಸಹಕಾರ ಸಂಘ ವಿಧಾನಸೌಧದಲ್ಲಿದೆ, ಅಲ್ಲೂ ಕೂಡ ಕಾರ್ಯದರ್ಶಿಯಾಗಿ, ಉಪಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸಿದ ಅನುಭವ ಇದೆ. ಹಾಗೆಯೇ ಕ್ಲಬ್ಬಲ್ಲೂ ಕೂಡ ಒಂದು 3 ಟರ್ಮ್ ನಾನು ಚುನಾಯಿತ ಪ್ರತಿನಿಧಿಯಾಗಿ ಕಾರ್ಯನಿರ್ವಹಿಸಿದ್ದೆ. ಅದೇ ರೀತಿ ನಮ್ಮ ಹೌಸ್ ಸಚಿವಾಲಯ, ಕರ್ನಾಟಕ ಸರ್ಕಾರ ಸಚಿವಾಲಯ ಗೃಹ ನಿರ್ಮಾಣ ಸಹಕಾರ ಸಂಘದಲ್ಲೂ ಕೂಡ ನನ್ನನ್ನು ಸದಸ್ಯರು ನನ್ನ ಒಂದು ಪ್ರಾಮಾಣಿಕತೆಗೆ ಮೆಚ್ಚಿ ಚುನಾಯಿತ ಆಗ ಮಾಡ್ತಾ ಇದ್ದಾರೆ. ಅದೇ ರೀತಿ ನಾನು ಕೂಡ ಪ್ರಾಮಾಣಿಕವಾಗಿ ಕಾರ್ಯಗಳನ್ನ ನಿರ್ವಹಿಸ್ತಾ ಇದ್ದೀನಿ. ಅದ್ರ ಜೊತೆ ನಮ್ಮ KS Manjunath ಅವರು ಈಗ ಅವ್ರನ್ನ ಅಧ್ಯಕ್ಷರು ಮಾಡಿ ಅವರ ಒಂದು ಲೀಡರ್ಶಿಪ್ಪಲ್ಲಿ ನಾವು ಕೂಡ ಉತ್ತಮವಾದಂಥ ಒಂದು ಕೆಲಸ ಮಾಡಿದ್ದೀವಿ. ಅದೇ ರೀತಿ ಮಲ್ಲಾರ್ ಬಡಾವಣೆಯಲ್ಲಿ ಅಧ್ಯಕ್ಷ ಹೇಳ್ದಂಗೆ ಏನು 5.5 ಗುಂಟೆ, 5.5 ಎಕರೆ ಇತ್ತು, ಅದರಲ್ಲಿ 80 ಸೈಟ್, 80ಕ್ಕಿಂತ ಹೆಚ್ಚು ಒಂದು ಸೈಟ್ಗಳನ್ನ ಹಂಚಿಕೆ ಮಾಡಿದ್ದೀವಿ. ಈಗ ರಿಜಿಸ್ಟ್ರೇಷನ್ ಒಂದು ಬಾಕಿ ಇದೆ, ಅದನ್ನು ಅತಿ ಶೀಘ್ರದಲ್ಲೇ ಮಾಡಿಕೊಡ್ತಾ ಇದ್ವಿ. ಹಾಗೆಯೇ 10 ಎಕರೆ ಹೊಸದಾಗಿ 10 ಎಕರೆ ಅದನ್ನು ಕೂಡ ತಗೋತಾ ಇದ್ವಿ. ತೊಗೊಂಡು ಅದರಲ್ಲೂ ಕೂಡ ನಾವು ಹೊಸದಾಗಿ ಮೆಂಬರ್ಶಿಪ್ ತೊಗೊಂಡು ಸೈಟ್ಗಳನ್ನ ಹಂಚಿಕೆ ಮಾಡೋದಕ್ಕೆ ನಾವು ಪ್ರಾಮಾಣಿಕವಾದಂಥ ಪ್ರಯತ್ನ ಪಡ್ತೀವಿ. ಹಾಗೆಯೇ ಎಲ್ಲ ನನ್ನ ಸದಸ್ಯ ಬಂಧುಗಳಿಗೆ ನಮ್ಮನ್ನು ಚುನಾಯಿಸಿದ್ದಕ್ಕಾಗಿ ನಾನು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ಜನಕ್ಕೋಸ್ಕರ ಎಲೆಕ್ಷನ್ ಮಾಡ್ತಕ್ಕಂಥ ಪರಿಸ್ಥಿತಿ ಬಂತು ನಮಗೆ. ಅವ್ರು ಬೇಡ, ಒಂದು ಅವಿರೋಧವಾಗಿ ಆಯ್ಕೆ ಮಾಡಿ ಚುನಾವಣೆ ಮಾಡೋದು ಬೇಡ ಅನ್ನೋ ದೃಷ್ಟಿನಲ್ಲಿ ನಾವಿದ್ವಿ. ಆದರೆ ನಮಗೆ ಸ್ಪರ್ಧಿಗಳು ಅಂತ ಬಂದಾಗ ನಾವು ಪ್ರತಿಸ್ಪರ್ಧೆ ಕೊಡಲೇಬೇಕಾಗತ್ತೆ. ಆ ದೃಷ್ಟಿಯಿಂದ ನಾವು ಚುನಾವಣೆ ಮಾಡಿದ್ವಿ. ಈ ಚುನಾವಣೆಯಲ್ಲಿ ಈಗ ನಾವು 5 ವರ್ಷದಲ್ಲಿ ನಾವು ಏನು ಕೆಲಸ ಮಾಡಿದ್ದೀವಿ, ಆ ಕೆಲಸಕ್ಕೆ ಸದಸ್ಯರು ನಮ್ಮನ್ನು ಗುರುತಿಸ್ಬಿಟ್ಟು ನಮಗೆ ಜಯ ದೊರಕಿಸ್ಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ನಾವು ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು ಸರ್?
ನಾಗರಾಜು ಎಸ್, ನಿರ್ದೇಶಕರು.